ಎಲ್ಲರಿಗೂ ನಮಸ್ಕಾರ. ಈ ಸಂಜೆಯ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಕೈಲಾದಷ್ಟು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಆಶೀರ್ವಾದ, ಬೆಂಬಲ ಇರಲಿ. ಎಸ್, ಈ ಸಂಜೆ ನಾನೊಂದು ಮಹತ್ವದ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅದು ಕೇರಳದ ಪಾಲಕ್ಕಾಡ್ನಲ್ಲಿ ನಡೆಯುತ್ತಿರುವ 3 ದಿನಗಳ ಸಮಾವೇಶ. ಸೊ ಇದಕ್ಕೆ ಕೋಆರ್ಡಿನೇಷನ್ ಮೀಟಿಂಗ್ ಅಂತ ಕರೆಯಲಾಗಿದೆ, ಸಮನ್ವಯ ಸಭೆ ಅಂತ. ನಿಮಗೆ ಕುತೂಹಲ ಮೂಡಿರ್ಬೋದು, ಯಾರ ಸಭೆ, ಏನು ಪಾಲಕ್ಕಾಡ್ನ ನಡೀತಾ ಇರೋದು? ಅದು 3 ದಿನಗಳ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಥವಾ RSSನ ಸಮನ್ವಯ ಸಭೆ. ಈ ಸಭೆಯಲ್ಲಿ ಸುಮಾರು 300 ಪ್ರತಿನಿಧಿಗಳು ಪಾಲ್ಗೊಂಡಿದ್ದಾರೆ. ಇದರಲ್ಲಿ RSSನ ಪದಾಧಿಕಾರಿಗಳ ಜೊತೆಗೆ RSSನ ಅಂಗಸಂಸ್ಥೆ ಅಂತ ಹೇಳಬಹುದಾದ ಉಳಿದ ಬಜರಂಗ ದಳ ಏನಿದೆ, ವಿಶ್ವ ಹಿಂದೂ ಪರಿಷತ್ ಏನಿದೆ, ಇದರ ಪ್ರತಿನಿಧಿಗಳು ಕೂಡ ಪಾಲ್ಗೊಂಡಿದ್ದಾರೆ. ಇದು ಅಂತ ಮಹತ್ವದ್ದಲ್ಲ ಅನ್ನಿಸ್ಬೋದು, ಆದರೆ ಮಹತ್ವದ್ದೇನು ಗೊತ್ತಾ? ಈ ಸಭೆಯಲ್ಲಿ BJPಯ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರು ಪಾಲ್ಗೊಂಡಿದ್ದು. ಇದು ಹಲವು ದೃಷ್ಟಿಯಿಂದ ಬಹಳ ಮಹತ್ವದ್ದು ಅಂತ. ಅವರು ನಿನ್ನೆನೆ ಪಾಲಕ್ಕಾಡ್ಗೆ ನಡ್ಡಾ ಅವರು ತಲುಪಿದ್ರು. ಅದಾದ ಮೇಲೆ RSSನ ಸರಸಂಘ ಚಾಲಕ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಜೊತೆ ಸುಮಾರು 30 ನಿಮಿಷಗಳ ಕಾಲ ಅವರು ಮಾತನಾಡಿದರು. ಅದಾದ ಮೇಲೆ ಇವತ್ತು ಎರಡನೇ ದಿನ, ನಾಳೆ ಮೂರನೇ ದಿನ. ಸೊ ಒಂದು ಇಡೀ BJPಯ ಕಳೆದ ಚುನಾವಣೆಯ ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ವರದಿಗಳನ್ನು ಅಲ್ಲಿ ಸಲ್ಲಿಸಲಾಗುತ್ತೆ. ಕರ್ನಾಟಕದ ಇಬ್ಬರು ಈ ಸಭೆಯಲ್ಲಿ ಇರುವವರು, ಒಬ್ಬರು BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರು, ಇನ್ನೊಬ್ಬರು RSSನ ಸೆಕೆಂಡ್ ಇನ್ ಕಮಾಂಡ್ ಅಂತ ನಾವೇನು ಕರಿತೀವಿ ಆಗಿರುವಂಥ ದತ್ತಾತ್ರೇಯ ಹೊಸಬಾಳೆಯವರು. ಸೊ 3 ದಿನಗಳ ಕಾಲ ಈ ನಡೆಯುತ್ತಿರುವ ಈ ಚರ್ಚೆ BJP ಮತ್ತು RSSನ ಸಂಬಂಧ ಏನಿದೆಯಲ್ಲ ಅದರ ಕುರಿತಂತೆ ಬಹಳ ಮಹತ್ವದ ಚರ್ಚೆ ಇಲ್ಲಿ ನಡೀತಾ ಇದೆ. ಇದಕ್ಕೆ ಕಾರಣ ಇದೆ. RSS ತನ್ನ ಶಕ್ತಿ ಏನು ಅನ್ನೋದನ್ನು ಕಳೆದ ಚುನಾವಣೆಯಲ್ಲಿ ತೋರಿಸ್ಕೊಟ್ಟಿದೆ. RSS ಅನ್ನ ಧಿಕ್ಕರಿಸಲು ಹೊರಟಿದ್ದ BJP ಎಲ್ಲೆಲ್ಲಿ ಹೊಡೆತ ತಿನ್ಬೋದ ತಿಂದಿದೆ ಕಳೆದ ಚುನಾವಣೆ. ಸೊ ನಿಮಗೆ ನೆನಪಿರ್ಬೋದು, ಕಳೆದ ಚುನಾವಣೆಯ ಸಂದರ್ಭದಲ್ಲೇ ಇದೇ ಜೆ ಪಿ ನಡ್ಡಾ ಅವರು ಒಂದು ಹೇಳಿಕೆ ಕೊಟ್ಟಿದ್ದರು, ನಮಗೆ ಇನ್ನು ಮೇಲೆ RSSನ ಬೆಂಬಲದ ಅಗತ್ಯ ಇಲ್ಲ, ನಾವು ಬೆಳೆದಿದ್ದೇವೆ. ಇದು ಕೇವಲ ನಡ್ಡಾ ಅವರ ಮಾತಾಗಿರಲಿಲ್ಲ. ನಡ್ಡಾ ಆ್ಯಕ್ಚುಲಿ ಮೋದಿ ಮತ್ತು ಅಮಿತ್ ಶಾ ಅವರ ಲೌಡ್ ಸ್ಪೀಕರು. ಸೊ ಅವರು ಹೇಳುವ ಮಾತುಗಳೆಲ್ಲ ಮೋದಿದು ಅಮಿತ್ ಶಾದ್ದಾಗಿರುತ್ತೆ. ಅದು ನಡ್ಡಾ ಅವರ ಬಾಯಲ್ಲಿ ಬಂತು. ನಡ್ಡಾ ಅವರ ಬಾಯಲ್ಲಿ ಯಾಕೆ ಈ ಮಾತು ಬಂತು? ಇದು ದುರಹಂಕಾರದ ಮಾತಾಗಿತ್ತೆ, RSS ಅನ್ನ ಧಿಕ್ಕರಿಸುವ ಒಂದು ಮನಸ್ಥಿತಿಯ ಮಾತಾಗಿತ್ತೆ. RSS ಅನ್ನ ಈಗ ಧಿಕ್ಕರಿಸಬೇಕು ಅನ್ನುವ ಒಂದು ತೀರ್ಮಾನಕ್ಕೆ ಮೋದಿ ಮತ್ತು ಅಮಿತ್ ಶಾ ಬಂದಿದ್ರೆ. ಹೀಗೆ ಹಲವು ಪ್ರಶ್ನೆಗಳಿವೆ. ಹಾಗೆ ನೋಡಿದರೆ 2014ರಲ್ಲಿ ಮೋದಿಯವರನ್ನ ಪ್ರಧಾನಿಯ ಪಟ್ಟಕ್ಕೆ ತರುವುದಕ್ಕಾಗಿ ಅವರ ಹೆಸರನ್ನ ಮುಂಚೂಣಿಗೆ ತಂದು ಏನು ಗೋವಾ ಕಾನ್ಕ್ಲೇವ್ ನಡೀತು ಗೋವಾದಲ್ಲಿ, ಅದು ಬಹಳ ಮಹತ್ವದ್ದು. ಅಲ್ಲೇನೆ ಮೋದಿಯವರ ಹೆಸರನ್ನು ಘೋಷಿಸಲಾಯಿತು, ಅದರ ಹಿಂದೆ RSS. ಆದರೆ ಆಗ್ಲೇ RSSಗೆ ಮೋದಿಯವರ ಬಗ್ಗೆ ಒಂದು ಭಯ ಇತ್ತು. ಮೋದಿ ಒಂದು ರೀತಿಯಲ್ಲಿ ಬುಲ್ಡೋಜರ್ ರಾಜಕಾರಣಿ ಅಂದರೆ ಅವರು ಯಾರನ್ನೂ ಕೂಡ ಕ್ಯಾರ್ ಮಾಡಲ್ಲ. ಅದನ್ನು ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ತೋರಿಸಿದ್ರು. ಗುಜರಾತ್ನಲ್ಲಿದ್ದ ಬಹುತೇಕ ಪ್ರಮುಖ RSS ನಾಯಕರನ್ನೆಲ್ಲ ಹಿ ಫಿನಿಶ್ಡ್. ಇದು ಮೋದಿಯವರ ರಾಜಕೀಯ. ಅವರನ್ನ ವಿರೋಧಿಸುವವರನ್ನ ಅವರು ಮಟ್ಟ ಹಾಕುವುದಕ್ಕೆ ಹಿಂದೆ ಮುಂದೆ ನೋಡದೇ ಇಲ್ಲ ಮೋದಿಜಿ. ಸೊ ಆ ಭಯ ಇದ್ರೂ ಕೂಡ RSSಗೆ ಒಂದು ಮುಖ ಬೇಕಾಗಿತ್ತು. ಒಂದು ಮೋದಿ ಏನೋ ಗುಜರಾತ್ನಲ್ಲಿ ಮಾಡಿದ ರಾಜಕಾರಣ, ಆ ರಾಜಕಾರಣದ ವಿಧಾನ ಏನಿದೆ ಅದು RSSಗೆ ಬಹಳ ಇಷ್ಟ ಆಗ್ತಿತ್ತು. ಒಂದು ಅಲ್ಪಸಂಖ್ಯಾತರ ವಿರೋಧ, ಎಸ್ ಫೈನ್, ಅದರ ಜೊತೆಗೆ ಒಂದು ಮಾಡೆಲ್ ಅಂತೇಳಿ ಗುಜರಾತ್ ಮಾಡೆಲ್ ಅಂತ ತೋರಿಸಿದ್ದು, ಇದೆಲ್ಲ ಕೂಡ RSSಗೆ ಇಷ್ಟ ಆದದ್ದು. ಅದಕ್ಕೊಂದು ಫೇಸ್ ಬೇಕಾಗಿತ್ತು. ಆ ಮುಖವನ್ನು RSS ಕಂಡುಕೊಂಡಿದ್ದು ಮೋದಿಯವರಲ್ಲಿ. ಸೊ ಆಗ ಒಂದು RSS ನಾಯಕರಿಗೆ ಅನಿಸ್ತಾ ಇತ್ತು, ಏನಾದ್ರು ಮಾಡಿ ಮೋದಿಯವರ ನಿಯಂತ್ರಿಸಬಹುದು. ಆದರೆ ಮೊದಲ ಟರ್ಮ್ ಮುಗಿಯುವ ಹೊತ್ತಿಗೆ ಮೋದಿಯವರ ನಿಯಂತ್ರಣ ಸಾಧ್ಯ ಇಲ್ಲ ಅನ್ನುವುದು RSSಗೆ ಅರಿವಾಗ್ತಾ ಬಂತು. ಮೋದಿ RSS ಎಜೆಂಡಾವನ್ನು ಅನುಷ್ಠಾನಗೊಳಿಸುವ ವ್ಯಕ್ತಿಯಾಗಿದ್ದರು, RSS ಕಾರ್ಯಕರ್ತರಾಗಿದ್ದರು, RSS ಚಡ್ಡಿ ಹಾಕಿಕೊಂಡೇ ಬೆಳೆದವರಾಗಿದ್ದರು. ಅವರು ನಿಯಂತ್ರಣಕ್ಕೆ ಒಳಪಡುವ ವ್ಯಕ್ತಿ ಆಗಿರಲಿಲ್ಲ, ಆಗಿಲ್ಲ ಈಗಲೂ ಕೂಡ.
ಸೊ ನಿಯಂತ್ರಣಕ್ಕೆ ಒಳಪಡದ ಮೋದಿ ಒಳಗಡೆ RSSನ ಒಳಗಡೆ ಒಂದು ರೀತಿಯ ಅಸಹನೆಯನ್ನು ಮೂಡಿಸಿತ್ತು. ಮೋದಿ ಅದರ ಜೊತೆಗೆ ಬೇರೆ ಬೇರೆ ರಾಜಕಾರಣವನ್ನು ಮಾಡ್ತಾ ಇದ್ರು. ಯಾವಾಗ ಅವರಿಗೆ 2015ರ ಹೊತ್ತಿಗೆನೆ ಮೋಹನ್ ಭಾಗವತ್ ಅವರ ಜೊತೆಗೆ ಒಂದು ಭಿನ್ನಾಭಿಪ್ರಾಯ ಪ್ರಾರಂಭ ಆಯಿತು. ಆಗ ಮೋದಿಜಿ ಮಾಡಿದ ಕೆಲಸ ಅಂದರೆ ತಮಗೆ ಹತ್ತಿರವಾದ ದತ್ತಾತ್ರೇಯ ಹೊಸಬಾಳೆಯವರನ್ನು ನಾಗಪುರದಿಂದ ಲಕ್ನೋಗೆ ತಂದರು. ಸೊ ದತ್ತಾತ್ರೇಯ ಹೊಸಬಾಳೆ ಲಕ್ನೋ ಅವರ ಒಂದು ಕೇಂದ್ರ ಆಗುವಂತೆ, ಅದ್ರ ಜೊತೆಗೆ ಒಂದು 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 ಪರ್ಯಾಯವಾದ ಪವರ್ ಸೆಂಟರ್ ಅನ್ನಿ. ಈ ಪರ್ಯಾಯವಾದ ಪವರ್ ಸೆಂಟರ್ನ ಸೃಷ್ಟಿಸುವುದಕ್ಕೆ ಮೋದಿ ಟ್ರೈಡ್. ಇದು RSSನ ಒಳಗಡೆ ಒಂದು ರೀತಿಯ ಆತಂಕವನ್ನು, ಬೇಸರವನ್ನು ಉಂಟು ಮಾಡಿತು. ಅದು ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಬೇರೆ ರೂಪ ಪಡೀತು. JP Nadda ಅವರು ಬಹಳ ಸ್ಪಷ್ಟವಾಗಿ ನಮಗೆ RSS ಬೆಂಬಲ ಅಗತ್ಯ ಇಲ್ಲ ಅಂತ ಹೇಳ್ಬಿಟ್ರು. ತಮ್ಮ ಅಗತ್ಯ ಏನು ಅಂತ ತೋರಿಸ್ಬೇಕು ಅಂತ ಹೊರಟ RSS ಸುಮ್ಮನೆ ಕುಳಿತುಕೊಂಡಿಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಕಡೆ RSS message ಹೋಯ್ತು ನಾಗ್ಪುರದಿಂದ. ಅವರ ವಿಧಾನನೇ ಹಾಗೆ, ಅವರ ನೆಟ್ವರ್ಕೇ ಹಾಗೆ RSS. ಅದೇನು ಅಂದರೆ, ಈ ಚುನಾವಣೆಯಲ್ಲಿ ಕೆಲಸ ಮಾಡಬೇಡಿ, ನಿಮ್ಮದು ಪಂಚೇಂದ್ರಿಯ ಮುಚ್ಕೊಂಡು ಕೂತ್ಕೊಂಡಿರಿ, ನಡ್ಡ ಪಡ್ಡ ಗಡ್ಡ ಏನು ಮಾಡ್ತಾರೆ ನೋಡೋಣ. Yes, we know that, ನಮ್ಮ ಸಹಾಯ ಬೇಕಾಗಿಲ್ಲ ತಾನೇ, will show our strength ಅನ್ನುವ ತೀರ್ಮಾನಕ್ಕೆ RSS ಅವ್ರು ಬಂದರು. ಅದನ್ನು ನೇರವಾಗಿ ಹೇಳಿಲ್ಲ, ಬಟ್ RSS ಕಾರ್ಯಕರ್ತರು ಇದ್ದಕ್ಕಿದ್ದಾಗೆ ತಮ್ಮ ಕೆಲಸವನ್ನು ನಿಲ್ಲಿಸ್ಬಿಟ್ರು. ನೀವು ಕರ್ನಾಟಕದಲ್ಲೇ ನೋಡ್ಬೋದು, ಯಾರ್ಯಾರು ಕೆಲಸ ನಿಲ್ಲಿಸಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಕಾಂಗ್ರೆಸ್ಸನ್ನು ಹೊಗಳಿದ್ದು. For example you take Chakravarthy Sulibele, ಅವರೇನ ಕಾಂಗ್ರೆಸ್ ಇದು ಚೆನ್ನಾಗಿದೆ, BJP ಚೆನ್ನಾಗಿಲ್ಲ ಅಂತ ಹೇಳಿಕೆ ಕೊಟ್ಬಿಟ್ಟು ನಿಂತ್ಬಿಟ್ರು. ನಾನು ಎಕ್ಸಾಂಪಲ್ ಹೇಳಿದ್ದಷ್ಟೆ. ಆ ರೀತಿ RSS ಕಾರ್ಯಕರ್ತರು ಪ್ರತಿ ಚುನಾವಣೆಯಲ್ಲಿ ಮನೆ ಮನೆಗೆ ಹೋಗ್ತಿದ್ರು, ವಿದೇಶದಲ್ಲಿರುವ ಕಾರ್ಯಕರ್ತರು ಬರ್ತಿದ್ರು, ಮನೆ ಮನೆಗೆ ಹೋಗಿ ಕನ್ವಿನ್ಸ್ ಮಾಡ್ತಿದ್ರು. ಆ ಕೆಲಸ ನಡೆದೇ ಇಲ್ಲ. ಆದರೆ ಆಗ ಒಂದು ಅಹಂಕಾರ ಇತ್ತು BJPಯ ನಾಯಕತ್ವಕ್ಕೆ. ಎಸ್, ಇವ್ರು ಯಾವ ಲೆಕ್ಕ ನಮಗೆ ಬೇಕು, ಮೋದಿ ಮುಖ ತೋರಿಸಿದ್ರೆ ಸಾಕು, ಮೋದಿಯೇ ಗ್ಯಾರಂಟಿ, ಇನ್ನೇನು ಬೇಕಾಗಿಲ್ಲ, ಮೋದಿಯೇ ಗ್ಯಾರಂಟಿ ಅಂದ್ರೆ ಜನ ಮೋದಿ ಮುಖ ನೋಡಿ ಹಾಕ್ಬಿಡ್ತಾರೆ ಅಂದ್ಕೊಂಡಿದ್ರು. ಆದರೆ ಆಗಲೇ ಮೋದಿಯವರ ಮುಖ ಫೇಡ್ ಆಗ್ತಾ ಇತ್ತು, ಫೇಡ್ ಔಟ್ ಆಗ್ತಾ ಇತ್ತು. ಜನರಿಗೆ ಜೊತೆಗೆ ಅವರಿರುವ ಕನೆಕ್ಟ್ ಇದೆಯಲ್ಲ, ಆ ಕನೆಕ್ಟು ಕೇವಲ ರಿಲಿಜನ್ ವಿಚಾರದ ಕನೆಕ್ಟ್ ಆಗಿತ್ತು, ರಾಮ ಮಂದಿರ, ಇನ್ನೊಂದು ಹಿಂದುತ್ವ ಹೀಗೆ. ಆದರೆ ಈ ಕನೆಕ್ಟ್ ಅದನ್ನು ಮೀರಿ ಜನರಿಗೆ ಬದುಕಿಗೆ ಸಂಬಂಧಪಟ್ಟ ಹಾಗೆ, ಅದು ಬೆಲೆ ಏರಿಕೆ, ಹಣದುಬ್ಬರ ಇರ್ಬೋದು, ಅದರ ಜೊತೆಗೆ ನಿರುದ್ಯೋಗ ಇರ್ಬೋದು. ಇಂತಹ ವಿಚಾರಗಳು ಸಾಮಾನ್ಯವಾಗಿ ಎಲ್ಲ ಮತದಾರರಿಗೆ ಕಾಡ್ತಾ ಇತ್ತು. ಆದರೆ ಮೋದಿ ನಾನೇ ಗ್ಯಾರಂಟಿ ಅಂತೇಳಿ ತಾವು ಕಟ್ಟಿದ ರಾಮ ಮಂದಿರವನ್ನು ತೋರಿಸಿ ಕೈ ತೊಳ್ಕೊತಾ ಇದ್ರು. ಅಲ್ಲಿ ಗ್ಯಾಪ್ ಶುರುವಾಗಿತ್ತು. ಈ ಗ್ಯಾಪನ್ನು ಸರಿ ಮಾಡುವುದಕ್ಕೆ RSS ಕಾರ್ಯಕರ್ತರಿರಲಿಲ್ಲ. ಆಗಲೇ RSSನ ಕೆಲವು ಚುನಾವಣಾ ಸಮೀಕ್ಷೆಗಳು ಬಂದವು. BJP at any cost it won't cross 220, 20, 25, 30 ಅಂತ. ಬಟ್ ಅವರು ಹೇಳಿದ್ದು ಕೊನೆಗೆ ಸರಿ ಆಯಿತು. ಯಾವಾಗ RSS ಸುಮ್ಮನೆ ಕುಳಿತೋ BJPಗೆ ಅಬ್ಸಲ್ಯೂಟ್ ಮೆಜಾರಿಟಿ ಬಂದಿಲ್ಲ, ಪಡ್ಸ್ಕೊಂಡು ಹೋದರು. ಅದಾದ ಮೇಲೆ ಜ್ಞಾನೋದಯ ಅಂತ ಹೇಳ್ತಾರೆ, ಅಥವಾ ಲೇಟ್ ರಿಯಲೈಸೇಷನ್. ಮನುಷ್ಯರಿಗೆಲ್ಲ ಮುಗಿದ ಮೇಲೆ ರಿಯಲೈಸೇಷನ್ ಆಗುತ್ತೆ, ಕಳ್ಕೊಂಡ ಮೇಲೆ ಗೊತ್ತಾಗ್ತದೆ ಏನು ಅಂತ, ಇದ್ದಾಗ ಗೊತ್ತಾಗಲ್ಲ. ಸೊ ಅದು BJPಗೆ ಪ್ರಾರಂಭ ಆಯಿತು. ಅದರ ಜೊತೆಗೆ RSS ಭಾಳ ಗಂಭೀರವಾಗಿ ಯೋಚನೆ ಮಾಡ್ತಾ ಇರೋದು ಆಫ್ಟರ್ ಮೋದಿ ಹೂ. ಇದು RSSನ ಕಾಡ್ತಾ ಇರೋ ಪ್ರಶ್ನೆ. ಅಮಿತ್ ಶಾನ, ಯೋಗಿ ಆದಿತ್ಯನಾಥ, ಇನ್ಯಾರು ಹೊಸ ನಾಯಕತ್ವ ಯಾರ್ದು, ರಿಪ್ಲೇಸ್ಮೆಂಟ್ ಯಾವುದು ಮೋದಿಗೆ? ಮೋದಿಯ ರಿಪ್ಲೇಸ್ಮೆಂಟ್ ಬಗ್ಗೆ RSS ಆಲೋಚನೆ ಮಾಡೋಕ್ಕೆ ಶುರುವಾಯಿತು. ಅದಾದ ಮೇಲೆ ಈಗ ನಡೆಯುತ್ತಿರುವ ಈ ಸಮನ್ವಯ ಸಮಿತಿ ಸಭೆ ಒಂದು ಸಮನ್ವಯತೆಯನ್ನು ಸಾಧಿಸೋದು. That means RSS ಮತ್ತು BJP ನಡುವೆ ಸಮನ್ವಯತೆ ಇಲ್ಲ. ಅದರ ಜೊತೆಗೆ ಅವರ ಅಂಗಪಕ್ಷಗಳೇನು, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ಇಂಥ ಸಂಘಟನೆಗಳು ಮತ್ತು RSS ಇದರ ನಡುವೆ ಕೂಡ ಸಮನ್ವಯತೆ ಕೊರತೆ ಇದೆ ಅಂತ. ಅಂದರೆ RSS ಸೂಕ್ಷ್ಮವಾಗಿ ಏನನ್ನು ಮಾಡೋದಕ್ಕೆ ಹೊರಡುತ್ತೋ ಅದನ್ನು ಬೀದಿ ರಂಪ ಮಾಡಿ ಬಜರಂಗ ದಳ ಇನ್ನೊಂದು ಕೆಲಸ ಆಗ್ತದೆ. ಬಜರಂಗ ದಳ ಮತ್ತು RSS ನಡುವೆ ಇರುವ ವ್ಯತ್ಯಾಸ ಅಂದರೆ RSS ಸೂಕ್ಷ್ಮವಾಗಿ ಅಪಾಯಕಾರಿಯಾಗಿ ತನ್ನ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡುತ್ತೆ. ಬಜರಂಗ ದಳ ಹಂಗೆ ಮಾಡಲ್ಲ. ಬಜರಂಗ ದಳ ಹೋಗಿ ಹೊಡೆಯೋ ಮಾರ ಗೋಲಿ ಅಂತೇಳಿ ಯಾರಿಗೆ ಬಡಿದ್ಬಿಟ್ಟು, ಮುಸ್ಲಿಮರಿಗೆ ಯಾರೋ ಹೊಡೆದ್ಬಿಟ್ಟು ಏನೋ ಮಾಡಿಬಿಟ್ಟು, ನಿನ್ನೆ ಎಲ್ಲ ಆಗಿದೆ ನೋಡಿ ಪುಣ ಹತ್ರ, ಯಾವ ನಮ್ಮ ಮುಸ್ಲಿಂ ಒಬ್ಬನು ರೈಲಲ್ಲಿ ಮಾಂಸ ಇಟ್ಕೆ ಬಂದೆ, ದನದ ಮಾಂಸ ಅಂತ ಬಡ್ದು ಬಡ್ದು ಹಾಕ್ಬಿಟ್ರು ಅವನು. ಸೊ ಇಂಥ ಕೆಲಸಗಳೇನಿವೆ, ಸಾರಿ, ಇದು ಈ ಸಂಘ ಪರಿವಾರದ ಅಂಗಕ್ಕೆ ಮಾಡ್ತಾರೆ, ಅದರ ನಡುವೆ ಸಮನ್ವಯತೆ ಆಗಬೇಕು. ಅದಕ್ಕಿಂತ ಬಹಳ ಮುಖ್ಯವಾಗಿ BJP ಮತ್ತು RSS ನಡುವಿನ ಸಮನ್ವಯತೆ. ಅದು ಇವತ್ತೇನು ಸಭೆ ನಡೆಯುತ್ತೆ, ಈ ಸಭೆಯಲ್ಲಿ ವರದಿಗಳನ್ನ ಮಂಡಿಸಿ ಅದರ ಬಗ್ಗೆ RSS ಚರ್ಚೆ ಮಾಡುತ್ತೆ. ಈಗಾಗಲೇ ನಡ್ಡಾ ಅವರನ್ನ ತಲೆ ಬಗ್ಗಿಸಲಾಗಿದೆ. ನಿನ್ನೆ ಅವರು ಏನೋ ಸನ್ಮಾನ್ಯ ಮೋಹನ್ ಭಾಗವತರನ್ನು ನೋಡಿದ ಮೇಲೆ ಒಂಥರ ಎಲ್ಲವನ್ನೂ ಸೋತ ಈ ಶಸ್ತ್ರತ್ಯಾಗ ಮಾಡಿದ್ರಂತಲ್ಲ ಅಂತಾರಲ್ಲ, ಆ ಶಸ್ತ್ರತ್ಯಾಗ ಮಾಡಿದಾಗ ಹೋಗ್ಬಿಟ್ಟು ತಲೆ ಬಗ್ಗಿಸಿ ನಿಂತಿದ್ರು ಅವ್ರ ಎದುರುಗಡೆ.
ಯಾರೆದುರುಗಡೆ? ಮೋಹನ್ ಭಾಗವತ್ ಮತ್ತು 300 ಜನ RSS ಮುಂದಿನ ಸಾಲಿನಲ್ಲೇ ಚಾರ ಕೊಟ್ಟಿದ್ರು ಅವರಿಗೆ, ತಲೆ ಬಗ್ಗಿಸಿ ಕೂತಿದ್ರು. ಅಂದರೆ ಒಂದು ಹಂತದಲ್ಲಿ RSS BJPಯನ್ನು ಮಣಿಸಿದೆ. BJP ನಾಯಕತ್ವದ ಗರ್ವ ಮತ್ತು ಅಹಂಕಾರ ಏನಿದೆ, ಆ ಗರ್ವ ಮತ್ತು ಅಹಂಕಾರವನ್ನು ತೊಡೆದು ಹಾಕುವ ಕೆಲಸವನ್ನು ಮಾಡ್ತಿದೆ. ಮತ್ತು BJPಯ ಈ ಒಂದು RSS ಅನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದಿರುವ ಮನಸ್ಥಿತಿ ಇದೆಯಲ್ಲ, ಅದನ್ನು ಸರಿಪಡಿಸಿ ಎಲ್ಲೆಲ್ಲಿ ಇಂಜೆಕ್ಷನ್ ಕೊಡ್ಬೇಕಾ ಇಂಜೆಕ್ಷನ್ ಕೊಟ್ಟು, ಕಾಲು ಕೈ ಎಲ್ಲೆಲ್ಲಿ ತಿರ್ಸ್ಬೇಕಾ ತಿರ್ಸಿ ಅವ್ರಿಗೆ ಬೇಕಾದಾಗ ರೆಡಿ ಮಾಡ್ತಾರೆ. ಸೊ ನಾಳೆ ಸಂಜೆ ಹೊತ್ತಿಗೆ ಒಂದು ಈ 3 ದಿನಗಳ ಈ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಮುಗಿಯುತ್ತೆ. ಯಾವ್ಯಾವ ತೀರ್ಮಾನ ಕೈಗೊಳ್ಳುತ್ತೆ ಅನ್ನೋದೇನು ಅಷ್ಟು ಬೇಗ RSSನವ್ರು ಹೊರಗೆ ಹಾಕಲ್ಲ ಪ್ರೆಸ್ ಕಾನ್ಫರೆನ್ಸ್ ಕರೆದಲ್ಲ. ಸೊ ನಮ್ಮ ಸೋರ್ಸ್ಗಳ ಮೂಲಕ ತಿಳ್ಕೋಬೇಕು. But it will be a big shock for BJP. It will be a big shock for Modiji and Amit Shah. Let's see, wait and okay, fine. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.